ಹೊಸ ರಾಜಕೀಯ ಸಂಚಲನ ಆಗಲಿ ಹೊಸ ರಾಜಕೀಯ ಬೆಳವಣಿಗೆ ನಮ್ಮ ರಾಜ್ಯದಲ್ಲಿ ಲಕ್ಷ್ಯಗಳು ನಮಗೇನು ಕಂಡು ಬರ್ತಾ ಇಲ್ಲ ಕೊಡ್ಲೇಬೇಕು ಯಾರು ಯಾರು ಹಾಕ್ಯಾರ ವಿರೋಧ ಪಕ್ಷ ಹಾಕಿದ್ದಾರೆ ಹೈಕಮಾಂಡ್ ನಮ್ಮ ಪಕ್ಷದ ಯಾವುದೂ ಇಲ್ಲ ವಿರೋಧ ಪಕ್ಷದಿ ಎರಡು ಮೂರು ತಿಂಗಳ ಹೇಳ್ತಿದಾರೆ ಇವತ್ತಲ್ಲ ಸೊ ಹೇಳ್ತಾರೆ

ನಮ್ಮ ಕೆಲವು ಸಮಸ್ಯೆಗಳನ್ನ ಚರ್ಚೆ ಮಾಡಿದಾರೆ ಮಾಡ್ ಮಾಡೋ ಅದಕ್ಕೇನು ಫ್ರೀಯಾಗಿ ಮಾಡ್ತಾರೆ ಅದೇನು ಅದಕ್ಕೇನು ದುಡ್ಡು ಬೇಕಾಗಿಲ್ಲ ಅವಶ್ಯಕತೆ ಇಲ್ಲ ಟ್ರೋಲ್ ಹಾಗೆ ಆಗ್ತದೆ ಅವರು ಅಭಿಮಾನಿಗಳು ಮಾಡ್ತಾರೆ ಅದಕ್ಕೂ ಈ ಬದಲಾವಣೆಗೆ ಏನು ಸಂಬಂಧ ಇಲ್ಲ